ಈ ಥರ ಮಾತಾಡೋಣ sir, please you do one thing, please
ಹಾಂ, ಸರಿ ಸರಿ, ಇಲ್ಲ ಇಲ್ಲ.
ಬನ್ನಿ ಬನ್ನಿ, ನೋಡಿದ್ರೆ ಬನ್ನಿ, ಕಳಿಸಿ ಈ ಕಡೆ ಕಸ್ತೂರಿ
try to understand my position.
S
ಇದು ನನ್ನೊಬ್ರು ಕೂಗಲ್ಲ, 32
ಬರಕ್ ಕಡೆ ಈ ಕಡೆ.
ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ ಅವ್ರೆ.
ಲಕ್ಷ ಜನದ ಸಾಂಸ್ಕೃತಿಕ ನಗರಿ ಮೈಸೂರಿನ ಕೂಗು.
ಮೇಡಮ್ ಹೇಳಿ, ಬೇಗ ಹೇಳಿ
ನಮ್ಮನೆ ಮಗ ಸತ್ರೆ ನಾವು ತಗೊಂಡು ಹೋಗ್ತೀವಲ್ಲ, ಫಾರಿನಿಂದನೂ ತರ್ತೀವಲ್ಲ.
ಮೇಡಮ್.
ನಿನ್ನೆ 3 ಓ ಕ್ಲಾಕ್ ಅಲ್ಲಿ ಆಗಿದೆ. ಈಗ ನಾನು ಹೇಗಾಯ್ತು, ನಿಮ್ಮ ನಿರ್ಲಕ್ಷ್ಯತನನ ಬೇಜವಾಬ್ದಾರಿತನನ ಮಾತಾಡೋ ಸುಮ್ಮನೆ ಸಮಯ ಇಲ್ಲ. ತನಿಖೆ ಆಗಲಿ. ನಾನು ನಿಮ್ಮ ಹತ್ರ ಒಂದು ಕೇಳ್ತೀನಿ, ಇವರ ರೆಸ್ಪಾನ್ಸಿಬಿಲಿಟಿ ಆಫ್ the department.
ಬನ್ನಿ ಎಲ್ಲ ಬನ್ನಿ.
ಈಗ ನಾವು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ 62 ವರ್ಷ, 62 ಇಯರ್ಸ್ ಆದಮೇಲೆ ಆನೆನ ಬಳಸ್ಕೊಳ್ಳೋಂಗಿಲ್ಲ ಅಂತ ಹೇಳಿದೆ. ಭಾಗಶಃ ಇದು ಏಜ್ಡ್ ಪರ್ಸನ್, ಇದನ್ನ ನೀವು ಬಳಸ್ಕೊಂಡಿದ್ದು ಎಷ್ಟು ಮಟ್ಟಿಗೆ ಸರಿ? ನಾನು ನಿಮ್ಮ ಹತ್ರ ಇದೊಂದೇ ಕೇಳ್ತೀನಿ, ಅದೇನು whatever it is accident ಅಥವಾ ಇನ್ನೊಂದು ಫೈರ್ ಏನೋ ನಥಿಂಗ್, ಅದು ಬೇಡ.
ಬನ್ನಿ ಬನ್ನಿ ಅವರೇ.
ನೀವು ಹೇಗೆ ಬಳಸ್ಕೊಂಡ್ರಿ? ನಾನು ಇದನ್ನ ಕೇಳ್ತೀನಿ ನಿಮ್ಮ ಹತ್ರ.
ಬರ್ರಿ.
ನೀವೊಬ್ಬ ಜವಾಬ್ದಾರಿಯುತವಾದಂಥ ಅಧಿಕಾರಿಯಾಗಿ
ಏ ಅಲ್ಲಿ ಕಳ್ಸಪ್ಪ ಅವ್ರಿಗೆಲ್ಲ, ಅಲ್ಲಿ
ಅಲ್ಲಿ ನಿಲ್ಲಕ್ ಬಿಡ್ಬೇಡಿ.
ಅಟ್ಲೀಸ್ಟ್ ಮುಂಜಾಗ್ರತಾ ಕ್ರಮವಾಗಿ ನೀವು ಏನೇ ಪೂರ್ವಾರ್ಜಿತ ಯಾವುದೇ ಕ್ರಮಗಳನ್ನು ಕೈಗೊಳ್ಳದೆ ಹೇಗೆ ಇದನ್ನು ಬಳಸ್ಕೊಂಡ್ರಿ ಸರ್?
ಕಳ್ಸ್ರಿ ಅವ್ರಿಗೆ. ಅಲ್ಲಿ ಯಾಕೆ ನಿಂತಿದ್ರೆ? ಹಿಂದೆ ಕಳ್ಸ್ರಿ, ಕಳ್ಸಿ ಅವ್ರಿಗೆ ಹಿಂದೆಲ್ಲ.
ಪ್ಲೀಸ್ ಇದಕ್ಕೆ ನಿಮ್ಮ ಅರಣ್ಯ ಇಲಾಖೆ ನಮಗೆ ಒಂದೇನಾದರೂ ಸಂಯೋಜಿತವಾದಂಥ ಸಮಂಜಸವಾದಂಥ ಉತ್ತರ ಕೊಡಿ.
ಖಂಡಿತ ಕೊಡ್ತೇವೆ.
ನಾವು ಕೇಳ್ತಿರೋದಿದೆ, 19 ಈಗ 62 ಆದ್ಮೇಲೆ ಬಳಸ್ಕೊಳ್ಳೋಂಗಿಲ್ಲ, ರಿಟೈರ್ಮೆಂಟ್ ಅದು. ದಸರಾಗೆ ನಮ್ಮ ಆಂಬಾರಿನೇ ಹೊರಕ್ಕಾಗಲ್ಲ ಅಂದ್ರೆ 600 ಕೆಜಿದು ಇಲ್ಲಿ ಹೇಗೆ ಬಳಸ್ಕೊಂಡ್ರಿ ಕಾರ್ಯಾಚರಣೆಗೆ? ಇದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ? ಇದನ್ನ ಹೇಳಿ ಸರ್.
ಆಯ್ತು, ಕೊಡ್ತೇವೆ. ಈಗ ಸಮಯಾವಕಾಶ ಕೊಡಿ, ಕೊಡ್ತೇವೆ.
ಇನ್ನು ಯಾರು ಬರ್ಬೇಕು? ಇರಪ್ಪ, ಇನ್ನು ಯಾರಾದ್ರೂ ಬರ್ಬೇಕು?
ಬರ್ತಾರೆ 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 ಬರ್ತಾರೆ.
ಯಾರು ಬರ್ಬೇಕು?
ಈಗ ನಮ್ಮ ಇವ್ರು CCF Saheb ಬರ್ತಾರೆ, ಮುಖ್ಯ ಅರಣ್ಯ ರವಿಶಂಕರ್ ಅವರು.
ಯಾರು? ರವಿಶಂಕರ ಎಲ್ಲಿದ್ದಾರೆ ಅವರು? ಇಷ್ಟೊತ್ತಂಗ್ ಬೇಕಾ?
ಮತ್ತೆ ಅಲ್ಲ ಅಲ್ಲ ಅಲ್ಲ, ಅಲ್ಲಿ ಇವರು ಶಾಶ್ವತಿ ಮಿಶ್ರಾ ಅವ್ರು ಬರ್ತಾರೆ ಬೆಂಗಳೂರು.
ಹಾ, ಹೌದು ಹೌದು, ನೋಡಲ್ ಆಫೀಸರ್.
ಅವ್ರ ಜೊತೆ ಬರ್ತಾರೆ.
ಈಗ ಯಾರಾದ್ರೂ ಬರ್ಲಿ ಸರ್, ನೀವು ಬರೋ ತನಕ ಕೂದ್ರೆ ಅದ್ರದ್ದು ತುಂಬಾ ಬೇರೆ ತರ ಆಗುತ್ತೆ. ನೀವು ಓಪನ್ ಆದ್ರೆ ಅದನ್ನ ಶಿಫ್ಟ್ ಮಾಡಕ್ಕಾಗಲ್ಲ ಸರ್.
ಇಲ್ಲ ಇಲ್ಲ, ಈಗ ಅದೇ ಈಗ ಮಾತಾಡಿದ್ದೇನೆ, ಮತ್ತೆ ಹೇಳ್ತೇನೆ, ತಾವು ದಯಮಾಡಿ ಹೇಳ್ತೇನೆ.
ಒಂದ್ ನಿಮಿಷ, ನಾವು ಕೇಳೋ ಪ್ರಶ್ನೆಗೆ ನೀವು ಅರ್ಥ ಮಾಡಿ. ನಿಮ್ ಪ್ರಶ್ನೆ ಕೇಳಲಿಕ್ಕೆ ನಾನು ಏನ್ ಕೇಳ್ತಾ ಇದೀನಿ, ಹೇಗಾಯ್ತು ಏನಾಯ್ತು ಬೇಡ, what ever it is. ನನಗ್ ಬೇಕಾಗಿರೋದು ಇಷ್ಟೇ, 62 ವರ್ಷದ ವಯಸ್ಸಾದ ಆನೆಯನ್ನ ಈ